ಹಂಗ ಅದು ಏನಪ್ಪ ಅಷ್ಟೊಂದು? ಹೋದ ವರ್ಷ 300 ರೂಪಾಯಿ 400 ರೂಪಾಯಿ ಇತ್ತಪ್ಪ. ಈ ಸಲ ಯಾವ್ದು ಅಷ್ಟೆಷ್ಟು ಹೇಳಿ? ಪಕ್ಕದ ಹಾಕು ಬ್ಯಾಗ್ಗೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಯೇಷನ್. ನಾವು ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಏನೆಲ್ಲ ಆಯಿತು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವರಮಹಾಲಕ್ಷ್ಮಿ ಫೋಟೋಶೂಟ್ನ ಮಾಡಿಸ್ಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಫೈನಲಿ ಇವತ್ತದು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಆಯಿತು ಇವತ್ತು. ಅದಂತೂ ನನಗೆ ತುಂಬಾ ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದು. ಅದಾದಮೇಲೆ ಅವ್ರನ್ನ ನಾನು makeup ಎಲ್ಲ ರಿಮೂವ್ ಮಾಡಿ ಕಳಿಸಿ ಮನೆಗೆ ಬಂದು, ಆ ಮನೆಯಲ್ಲಿ ಈಗ ಕಿಚನಲ್ಲಿ ಕಲ್ಲನ್ನು ಫಿಕ್ಸ್ ಮಾಡಿದರು. ಆದರೆ ಅಲ್ಲಿ ಏನು ಇನ್ನೂ ಒಂದಿನ ಏನು ಮುಟ್ಟಬೇಡಿ ಅಂತ ಹೇಳಿದರು. ಹಂಗಾಗಿ ಇನ್ನೂ ನಾವು ಸದ್ಯದಲ್ಲಿ ಹಾಲಲ್ಲೇ ನಮ್ಮದು ಊಟ ಅಡುಗೆ ಎಲ್ಲ ನಡೀತಾ ಇತ್ತು. ಮಕ್ಕಳಿಗೆಲ್ಲ ಊಟ ಹಾಕೊಳ್ಳೋಣ ಅಂದ್ಬಿಟ್ಟು ಚಪಾತಿ ಕಲಸಿಟ್ಟಿದ್ರು ಅಜ್ಜಿ. ಈಗ ಬಂದು ನಾನು ಎಲ್ಲರಿಗೂ ಹಾಕಿ ಕೊಡ್ತಾಯಿದ್ದೆ. ಸ್ವಲ್ಪ ಟಯರ್ಡ್ ಆಗಿತ್ತು, ಆದರೆ ಏನೂ ಮಾಡೋಕ್ಕಾಗಲ್ಲ. ಹಾಗಂದ್ಬಿಟ್ಟು ಎಲ್ಲ ಹೆಂಗಿದೆಯೋ ಹಂಗಂಗೆ ಬಿಟ್ಟು ಮಲ್ಕೊಳ್ಳೋಕ್ಕೂ ಆಗಲ್ಲ ಅಲ್ವಾ. ಆ ಊಟ ಎಲ್ಲ ಮುಗಿಸ್ಬಿಟ್ಟು ಮಲ್ಕೊಂಡ್ವಿ. ನೆಕ್ಸ್ಟ್ ಡೇಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇವತ್ತು ಬಂದು ಆಗಸ್ಟ್ 15. ಈಗ ನಾನು ನೆಕ್ಸ್ಟ್ ಡೇ ವೀಡಿಯೋನ ಶೂಟ್ ಮಾಡ್ತಿರೋದು ಇದು. ಅವತ್ತು ನನ್ನ ಮಗಳಿಗೆ ಆಗಸ್ಟ್ 15 ಇರೋದ್ರಿಂದ ಸ್ಕೂಲಿಂದ ಡ್ಯಾನ್ಸ್ ಇತ್ತು, ಗ್ರೂಪ್ ಡ್ಯಾನ್ಸು. ಅದಕ್ಕೆ ಮನೆಯಿಂದನೇ ರೆಡಿಯಾಗಿ ಬನ್ನಿ ಅಂತ ಹೇಳಿದರು. ಕಾಸ್ಟ್ಯೂಮ್ ಎಲ್ಲ ಅಲ್ಲೇ ಕೊಡ್ತೀವಿ ನಾವು ಅಂತ ಸ್ಕೂಲಿಂದ ಹೇಳಿದರು. ಹಂಗಾಗಿ ಮನೇಲೇ ಸಿಂಪಲಾಗಿ makeup ಮಾಡ್ಕೊಂಬನ್ನಿ ಅಂತ ಹೇಳಿದ್ರಂತೆ. ಹಾಗಾಗಿ hairstyle ಈ ಥರ I pony ಹಾಕ್ಬಿಟ್ಟು ಸಿಂಪಲ್ಲಾಗಿ ಒಂದು I makeup ಮತ್ತು ಲಿಪ್ಸ್ಟಿಕ್ಕು, ಫೌಂಡೇಶನ್ ಎಲ್ಲ ಏನೂ ಹಾಕಿರಲಿಲ್ಲ. ಈ ಥರ ರೆಡಿ ಮಾಡಿ ಕಳಿಸ್ದೆ. ಅವಳು ಸ್ಕೂಲಿಗೆ ಕಳಿಸಿದ ಮೇಲೆ ಈಗ ಕಿಚನ್ ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಆದಷ್ಟು. ಇನ್ನು ಒಂದೇ ದಿನ ಟೈಮ್ ಇದ್ದಿದ್ದು.
ಗುರುವಾರ ಇದು ಫಂಕ್ಷನ್ ಆಯಿತು, ಶುಕ್ರವಾರನೇ ಹಬ್ಬ ಇದ್ದಿದ್ದು ನಮಗೆ. ಇವತ್ತು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಫುಲ್ ಕ್ಲೀನ್ ಮಾಡಿಕೊಳ್ಳೇಬೇಕಿತ್ತು, ನಮಗೆ ಆಪ್ಷನ್ನೇ ಇರಲಿಲ್ಲ. ಹಾಗಾಗಿ ಇವಾಗ ನಾನು ಕಿಚನಿಗೆ ಬಂದಿದ್ದೀನಿ. ಆದಷ್ಟು ಬೇಗ ಬೇಗ ಎಲ್ಲದನ್ನು ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಚಿಕ್ಕದಾಗೆ ಇರೋದು ಕಿಚನ್, ಹಾಗೆ ಐಟಮ್ಸು ಕೂಡ ಜಾಸ್ತಿ ಎಲ್ಲ ನಾನು ಏನು ಇಟ್ಕೊಂಡಿಲ್ಲ, ಎಷ್ಟು ಬೇಕೋ ಅವಶ್ಯಕತೆಗೆ ಅಷ್ಟೇ ಮಾತ್ರನೇ ಇಟ್ಕೊಂಡಿರೋದು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ನೋಡ್ತಾ ಇದ್ದೀನಿ ತೆಗೆದು. ಈ ಥರ ಕಬೋರ್ಡ್ ಮಾಡಿಸಿರೋದ್ರಿಂದ ಜಾಸ್ತಿ ಎಲ್ಲ ಏನು ಗಲೀಜು ಆಗಿರಲಿಲ್ಲ, ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿತ್ತು ಅಷ್ಟೇ. ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥ ಪಾತ್ರೆಗಳು ಡೈಲಿ ತೊಳಿತಾನೆ ಇರ್ತೀವಿ ಅಲ್ವಾ, ಹಂಗಾಗಿ ಅದೆಲ್ಲ ಏನು ಜಾಸ್ತಿ ಗಲೀಜಾಗಿರಲಿಲ್ಲ. ಹಾಗೆ ಈಗ ಕಬೋರ್ಡ್ ಮಾಡಿಸಿದ್ದು ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು ನನಗಂತೂ. ನಾವು ಆಲ್ಮೋಸ್ಟ್ 6 ಮಂತ್ಸ್ ಆಗಿತ್ತು ಮನೆಗೆ ಪೇಂಟ್ ಮಾಡಿಸಿ. ಅದಾದಮೇಲೆ ನಾನು ಆವಾಗವಾಗ ಸುಮ್ಮನೆ ಧೂಳು ಕ್ಲೀನ್ ಮಾಡ್ಕೊತಿದ್ದೆ ಅಷ್ಟೇ, ಬಟ್ ಡೀಪಾಗಿ ಈ ಥರ ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಮಾಡೋಣ ಅಂತ ಎಲ್ಲ ತೆಗೆದು ಇಟ್ಕೊತಾ ಇದ್ದೀನಿ. ಹೇಗೂ ಈಗ ಕಲ್ಲು ಹಾಕ್ಬೇಕಾದ್ರೆ ಅಲ್ಲೂ ಕೂಡ ಎಲ್ಲ ಕಬೋರ್ಡ್ಗಳೆಲ್ಲ ಗಲೀಜಾಗಿತ್ತು. ಅದೊಂದು ನಮಗೆ ಅವರು ನಾವು ಹೇಳಿದ ದಿನವೇ ಬಂದು ಮಾಡಿ ಕೊಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಮನೆ ಫುಲ್ ಕ್ಲೀನ್ ಆಗಿಬಿಡ್ತಿತ್ತು. ಒಂದು ದಿನ ಅವರು ಲೇಟ್ ಮಾಡಿಬಿಟ್ರು, ಹಂಗಾಗಿ ನಮಗೆ ಕೆಲಸನೇ ಆಗಲಿಲ್ಲ ಅಂತಲೇ ಹೇಳ್ಬೋದು. ಕಿಚನ್ ಒಂದು ಕ್ಲೀನ್ ಆದರೆ ಬೇರೆ ಆರಾಮಾಗಿ ಮಾಡ್ಕೊಂಬಿಡ್ಬೋದು ಹಾಲು ರೂಮೆಲ್ಲ. ಬಟ್ ಮೇಯ್ನು ಆಗಬೇಕಾಗಿದ್ದಿದ್ದು ಕಿಚನ್ನೇ ಲೇಟಾಗೋಯ್ತು. ಹಂಗಾಗಿ ಹಬ್ಬ ನಾಳೆ ಅನ್ನೋಂಗೆ ಇವತ್ತು ನಮ್ಮದು ಮನೆ ಕ್ಲೀನಿಂಗ್ ಕೆಲಸ ಕಂಟಿನ್ಯೂ ಆಗ್ತಾಯಿದೆ. ಆ ಮನೆಯವರು ನಾನು ಕೂಡ ಬರ್ತೀನಿ, ಹೆಲ್ಪ್ ಮಾಡ್ತೀನಿ, ಮಾಡ್ಕೊಂಬಿಡೋಣ ಬೇಗ ಅಂತ ಹೇಳಿದರು. ಬಟ್ ಅವ್ರಿಗೆ ಈ ಥರ ಟೈಮ್ಗಳಲ್ಲೇ ಕೆಲಸ ಜಾಸ್ತಿ ಬರುತ್ತೆ. ಯಾವುದೇ ರೀತಿ ನಮ್ಮ ಹಬ್ಬಗಳೇ ಆಗಿರ್ಬೋದು, ಹಾಗೆ ಮನೇಲಿ ಏನಾದರೂ ಫಂಕ್ಷನ್ ಎಲ್ಲ ಇತ್ತು ಅಂದರೆ ಅವ್ರಿಗೆ ರಜಾನೇ ಸಿಗಲ್ಲ. ಆ ಟೈಮಲ್ಲೇ ಕೆಲಸ ಜಾಸ್ತಿ ಇರ್ತಾರೆ, ಕೆಲಸ ಜಾಸ್ತಿ ಇರುತ್ತೆ, ಹಾಗೆ ಪೇಷಂಟ್ಗಳು ಜಾಸ್ತಿ ಬರ್ತಿರ್ತಾರೆ. ಹಂಗಂದ್ಬಿಟ್ಟು ಅವರು ಬರೋಕ್ಕೆ ಆಗಲಿಲ್ಲ ಹೆಲ್ಪ್ ಮಾಡೋಕ್ಕೆ. ಸಂಜೆ ಪೂಜೆಗಾದ್ರೂ, ಅಂದರೆ ದೇವ್ರನ್ನ ಕೂರಿಸೋ ಟೈಮಲ್ಲಾದರೂ ಅಷ್ಟ್ರಲ್ಲಿ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದರು. ಈಗ ಅಜ್ಜಿ ಬೇರೆ ಇದ್ರಲ್ಲ, ನಾನು ಅಜ್ಜಿ ಇಬ್ಬರು ಸೇರಿ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀವಿ. ಎಲ್ಲದನ್ನು ತೆಗೆದು ಕ್ಲೀನಾಗಿ ತೊಳೆಯೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಗೆ ಇರೋದು ಇವತ್ತು ಒಂದೇ ದಿನ ಟೈಮು, ಅದರಲ್ಲೇ ಇನ್ನೂ ಹಾಲನ್ನು ಕೂಡ ಕ್ಲೀನ್ ಮಾಡಿರಲಿಲ್ಲ. ಹಾಗೆ ಹಬ್ಬಕ್ಕೆ ಬೇಕಾಗಿರೋಂಥ ಇನ್ನೂ ಸ್ವಲ್ಪ ಐಟಮ್ ಎಲ್ಲ ತರೋದಿತ್ತು. ಹಾಗಾಗಿ ಯಾವುದು ಜಾಸ್ತಿ ಎಲ್ಲ ಏನು ಗಲೀಜಾಗಿರಲಿಲ್ಲ. ಹಂಗಾಗಿ ಎಲ್ಲದನ್ನು ಎರಡೆರಡು ಸಲ ಒರೆಸಿ ಎತ್ತಿಟ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅಜ್ಜಿಗೂ ಕೂಡ ಇವಾಗ ಕೈ ನೋವು ಆಗ್ಬಿಟ್ಟಿದೆ ಸ್ವಲ್ಪ, ಒಂದು 3-4 ತಿಂಗಳಿಂದ ಕೈ ನೋವು ಅಂತಿದ್ರು ಅವರು. ಹಾಗಾಗಿ ಬೇಡ ಸುಮ್ಮನೆ ಪಾತ್ರೆ ಎಲ್ಲ ತೊಳೆಯೋದು ಸುಮ್ಮನೆ ಮತ್ತೆ ಕೈ ನೋವು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಹಾಗೆ ಎಲ್ಲ ಒರೆಸಿ ಇಟ್ಕೊಳ್ಳೋಣ ಅಂತ ಇಟ್ಕೊತಾ ಇದ್ದೀವಿ. ಫುಲ್ಲು ಮೇಲ್ಗಡೆ ಇರೋದೆಲ್ಲ ನಾವು ಜಾಸ್ತಿ ಯೂಸೇ ಮಾಡಿಲ್ಲ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಟಿರೋದು. ಹಂಗಾಗಿ ಅದನ್ನೆಲ್ಲ ಏನು ತೆಗಿಯೋದಕ್ಕೆ ಹೋಗಲಿಲ್ಲ ನಾನು. ಜಸ್ಟ್ ಮೇಲ್ಗಡೆ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಅಷ್ಟೇ. ಸೆಕೆಂಡ್ ಸ್ಟೆಪ್ಪಲ್ಲಿರೋಂಥ ಬಾಕ್ಸ್ಗಳನ್ನೆಲ್ಲ ತೆಗೆದು ಅದರಲ್ಲಿ ಜಾಸ್ತಿ ಬೇಡದೇ ಇರೋದು ಏನೂ ಇಟ್ಕೊಂಡಿಲ್ಲ ನಾನು. ಇವಾಗ ಮೊದಲಿನ ಥರ ಗ್ರೋಸರಿ ಎಲ್ಲ ತಿಂಗ್ಳಿಗೆ ಒಂದ್ಸಲ ತರೋಕ್ಕೋಗಲ್ಲ, ಯಾವಾಗವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ತರೋದು. ಹಂಗಾಗಿ ಮೊದಲೇನಾಗ್ತಿತ್ತಂದರೆ ಸುಮ್ಮನೆ ಹೋದಾಗೆಲ್ಲ ಅದು ಇದು ತರೋದು, ಸುಮ್ಮನೆ ತುಂಬಿಟ್ಕೊಳ್ಳೋದು, ಎಷ್ಟೊಂದು ದಿನ ನೋಡ್ತಾನೆ ಇರಲಿಲ್ಲ, ವೇಸ್ಟ್ ಆಗೋಗ್ತಿತ್ತು. ಹಾಗಾಗಿ ಈಗ ಅದನ್ನು ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ನಂಗೆ ಎಷ್ಟು ಬೇಕೋ ಅಷ್ಟು ಸಾಮಾನುಗಳನ್ನ ಬೇಕಾದಾಗ ಹೋಗಿ ಹೋಗಿ ತಗೊಂಡು ಬರ್ತೀನಿ ಅಷ್ಟೇ. ಹಾಗಾಗಿ ಜಾಸ್ತಿ ಮೆಸ್ಸಿ ಮೆಸ್ಸಿ ಅಂತ ಏನು ಅನಿಸಲ್ಲ ಇವಾಗ. ಹಾಗಾಗಿ ಬಾಕ್ಸ್ಗಳೆಲ್ಲ ಏನೇನು ಯಾವುದ್ಯಾವ್ದ್ರಲ್ಲಿ ಇದೆ ಅಂತ ನೋಡ್ಕೊಂಡು ಒಂದ್ಸಲ ಕ್ಲೀನ್ ಮಾಡಿ ಇಟ್ಕೊಂಡೆ ಅಷ್ಟೇ. ಆ ಟೈಮಲ್ಲಿ ನಂಗೆ ಫೋನ್ಗಳು ಕೂಡ ಬರ್ತಾನೆ ಇತ್ತು. ಆ ಶಾಪ್ ಹತ್ರ ಕಸ್ಟಮರ್ಗಳು ಹಬ್ಬ ಅಂತ ಇದ್ದಾಗ ಫೋನ್ ಮಾಡ್ತಿರ್ತಾರೆ ಅಲ್ವಾ, ಬಟ್ ಹೋಗೋಕ್ಕಾಗಲೇ ಇಲ್ಲ. ಈಗ ಇಲ್ಲಿ ಒಂದು ಕೈ ಅಲ್ಲೊಂದು ಕೈ ಆ ಥರ ಇವತ್ತು ಹೋಗೋಕ್ಕಾಗಲ್ಲ ಈಗ. ಯಾಕೆಂದರೆ ನಾನು ಇವಾಗ ಯಾವ ರೀತಿ ಇದ್ದೀನಿ ನೋಡಿ, ಹಿಂಗಿದ್ದಾಗ ಶಾಪ್ ಹತ್ರ ಹೋಗೋಕ್ಕೂ ಒಂಥರ ಆಯಿತು. ನಂಗೆ ಮೊನ್ನೆ ಹೋಗಿದ್ದಾಗಲೇ ನನಗೆ ಒಂಥರ ಅನ್ನಿಸ್ಬಿಡ್ತು. ಬಟ್ ಏನು ಮಾಡೋಕ್ಕಾಗ್ತಿಲ್ಲ ಈಗ. ಇನ್ನು ನಂಗೆ ಟೈಮ್ ಕೂಡ ಇರಲಿಲ್ಲ, ಹಂಗಾಗಿ ಆಗಲ್ಲ ಅಂತಲೇ ಕಳಿಸ್ದೆ. ನನಗೆ ಬೇಜಾರಾಗೋಯ್ತು ಬರೋಕ್ಕಾಗಲ್ಲ ಅಂತ ಹೇಳ್ಬೇಕಾದ್ರೆ. ಬಟ್ ಏನು ಮಾಡಲಿ, ನನ್ನ ಪರಿಸ್ಥಿತಿ ಇವತ್ತು ಈ ಥರ ಇತ್ತು. ಹಾಗೆ ಇವತ್ತು ಫಂಕ್ಷನ್ಗೂ ಕೂಡ ಹೋಗಬೇಕು, ಇಂಡಿಪೆಂಡೆನ್ಸ್ ಡೇ ಫಂಕ್ಷನ್ ನೋಡೋದಕ್ಕೆ. ಅಷ್ಟರಲ್ಲಿ ಮನೆಯವ್ರು ತಿಂಡಿಗೆ ಬಂದರು. ಎಲ್ಲ ಬೆಳಿಗ್ಗೆನೇ ಮಾಡಿ ಇಟ್ಬಿಟ್ಟಿದ್ದೆ ನಾನು, ಮತ್ತೆ ಅಡುಗೆ ಕೆಲಸ ಬೇಡ ಅಂದ್ಬಿಟ್ಟು ಬೆಳಿಗ್ಗೆನೇ ಅನ್ನ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟಿದ್ದೆ. ಹಾಗೆ ಸ್ವಲ್ಪ ಚಪಾತಿ ಎಲ್ಲ ಇತ್ತು, ಅದನ್ನು ತಿಂದ್ಕೊಂಡು ಈಗ ನಾನು ಕಿಚನೆಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ನಲ್ಲ, ಅದೆಲ್ಲ ಸ್ವಲ್ಪ ಹೊತ್ತು ಡ್ರೈ ಆಗಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಅದೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ನಾವು ಐಟಮ್ಗಳನ್ನ ಜೋಡಿಸ್ಕೋಬೇಕು, ಗಾಳಿ ಆಡಲಿ ಅಂದ್ಬಿಟ್ಟು ಎಲ್ಲದನ್ನು ಹಾಗೆ ಓಪನ್ ಮಾಡಿ ಬಿಟ್ಟಿದ್ದೆ. ತಿಂಡಿ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಎಲ್ಲದೂ ಕೂಡ ಡ್ರೈ ಆಗಿತ್ತು. ಈಗ ಅದಕ್ಕೆ ನಾನು ನ್ಯೂಸ್ ಪೇಪರ್ನ ಹಾಕ್ಬಿಟ್ಟು ಆಮೇಲೆ ಪಾತ್ರೆಗಳನ್ನ ಜೋಡಿಸೋಣ ಅಂತ ಅಂದ್ಕೊಂಡೆ. ಯಾಕೆ ಅಂದರೆ ಸ್ಟೀಲ್ ಆಗಿರೋದ್ರಿಂದ ನೀರೆಲ್ಲ ಬಿದ್ದರೆ ತುಕ್ಕಿಡಿಯಲ್ಲ ಅಂತ ಹೇಳಿದರು ಅವರು. ಬಟ್ ಯಾಕೋ ನನಗೆ ಸ್ವಲ್ಪ ಕೆಲವೊಂದು ಕಡೆ ಮೂಲೆಗಳಲ್ಲೆಲ್ಲ ತುಕ್ಕಿಡ್ದಿರೋ ಥರ ಆಗ್ತಿದೆ. ಅದಕ್ಕೆ ಆದಷ್ಟು ನೀರನ್ನ ಫುಲ್ಲು ಯಾವಾಗಲೂ ಡ್ರೈ ಮಾಡೇ ಎತ್ತಿಡ್ತೀವಿ ಅಂತ ಹೇಳೋಕ್ಕೆ ಆಗಲ್ಲ. ಹಾಗಾಗಿ ಪೇಪರ್ ಹಾಕಿದ್ರೆ ನ್ಯೂಸ್ ಪೇಪರು ಸ್ವಲ್ಪ ನೀರೇನಾದರೂ ಬಿತ್ತು ಮಿಸ್ಸಾಗಿ ಅಂದ್ರೂ ಕೂಡ ಅದೆಲ್ಲ ಡ್ರೈ ಆಗುತ್ತೆ. ಹಾಗಾಗಿ ನ್ಯೂಸ್ ಪೇಪರ್ನೆಲ್ಲ ಹಾಕಿ ಅದ್ರ ಮೇಲೆ ಪಾತ್ರೆಗಳನ್ನ ಜೋಡಿಸೋಣ ಅಂತ ಅಂದ್ಕೊಂಡೆ.
ಇಷ್ಟ ಆಗಿದೆ, ಅರ್ಧಂಬರ್ಧ ಜೋಡಿಸ್ಕೊಂಡಿದೀವಿ. ಇವಾಗ ಮಗಳದು ಫಂಕ್ಷನ್ ಇವತ್ತೇನೆ ಡ್ಯಾನ್ಸ್ ನಡೀತಿದೆ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಇನ್ನು ಮಿಕ್ಕಿದ್ದು ಬಂದ್ ಮಾಡ್ಕೋಬೇಕು. ಹೋಗೋಣ ಅಂದ್ಬಿಟ್ಟು ಈಗ ಹೋಗ್ತಿದ್ದೀವಿ. ಏನು ಬೇಜಾರು ಮಾಡ್ಕೊತಾಳೆ ಹೋಗ್ಲಿಲ್ಲ ಅಂದರೆ ಅಂದ್ಬಿಟ್ಟು. ಇನ್ನು ಇದೆಲ್ಲ ಅಂಗಡಿ ಹಿಂಗೆ ಇದೆ, ಬಂದಮೇಲೆ ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸಿಗ್ತೀನಿ ಬನ್ನಿ, ಡ್ಯಾನ್ಸ್ ಹೇಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಡ್ಯಾನ್ಸ್ ನೋಡೋಣ ಅಂತ ಹೋಗ್ತಿದ್ವಿ. ಅಷ್ಟರಲ್ಲಿ ಅಲ್ಲೊಬ್ರು ಕಸ್ಟಮರ್ ಬಂದು ಐಬ್ರೋಸ್ ಮಾಡಿಕೊಡ್ತೀರಾ ಅಂತ ಕೇಳಿದ್ರು. ಶಾಪ್ ಹತ್ರ ಹೋಗ್ಬೇಕಾದ್ರೆ ಸರಿ ಆಯಿತು ಬನ್ನಿ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಈಗ ಅವ್ರಿಗೆ ಐಬ್ರೋನು ಕೂಡ ಮಾಡಿಕೊಟ್ಟು ನಾವೀಗ ಫಂಕ್ಷನ್ ನಡೆಯೋ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಕುಣಿಗಲ್ನಲ್ಲಿ GKBMS field ಅಂತ ತುಂಬ ದೊಡ್ಡ ಫೀಲ್ಡ್ ಇದೆ. ಯಾವುದೇ ರೀತಿ ಈ ಥರ ಪ್ರೋಗ್ರಾಮ್ಸ್ಗಳೆಲ್ಲ ನಡೆದ್ರೆ ಇಲ್ಲೇ ಆಗೋದು. ತುಂಬ ಕಡೆಯಿಂದ ಸ್ಕೂಲ್ಗಳ ಎಲ್ಲ ಮಕ್ಕಳು ಕೂಡ ಬಂದಿದ್ದರು. ಇಲ್ಲಿ ನನ್ನ ಮಗಳು ಎಲ್ಲಿದ್ದಾಳಪ್ಪ ಅಂತ ನಾನು ಹುಡುಕ್ತಾ ಇದ್ದೆ. ಇನ್ನೇನು ನಾವು ಹೋಗೋ ಕರೆಕ್ಟ್ ಟೈಮಿಗೆ ಭಾಷಣ ಕೂಡ ಸ್ಟಾರ್ಟ್ ಆಯಿತು.
Jawaharlal Nehru ji की, Ambedkar ji की।
78ನೆಯ ಭಾರತದ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇವತ್ತು ವಿಶೇಷ ಪಥಸಂಚಲನವನ್ನ ನೋಡುವಂತ ಭಾಗ್ಯ ನಮ್ಗೆಲ್ಲ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಮೊದಲನೇದಾಗಿ ನಾನು ಇಚ್ಛೆ ಪಡ್ತೀನಿ. ಜನ ಹೆಚ್ಚಾಗ್ತಾ ಇದೆ.
ಅಲ್ಲಿ ವೈಟ್ ಡ್ರೆಸ್ ಅಲ್ಲಿ.
ಸಾಂಸ್ಕೃತಿಕ.
LKGಯಲ್ಲಿ ನನ್ನ ಮಗನ ಕ್ಲಾಸ್ ಟೀಚರ್ ಆಗಿದ್ದರು ರೂಪಾ ಮ್ಯಾಮ್ ಅಂದ್ಬಿಟ್ಟು. ಅವರು ಫಂಕ್ಷನ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಫೋನ್ ಮಾಡಿ ಮ್ಯಾಮ್ ಅಂತ ಅವ್ರಿಗೆ ಹೇಳಿದ್ದೆ. ಪಾಪ ಕರೆಕ್ಟಾಗಿ ಫೋನ್ ಮಾಡಿದ್ರು. ನಾವು ಹೋಗಿದ ತಕ್ಷಣ ಮೊದಲನೇ ಡ್ಯಾನ್ಸೇ ನನ್ನ ಮಗಳು ಓದ್ತಾ ಇರೋಂಥ ಸ್ಕೂಲಿಂದ ಸ್ಟಾರ್ಟ್ ಆಯಿತು. ಕರೆಕ್ಟ್ ಟೈಮ್ಗೆ ಹೋದ್ವಿ. ಬಟ್ ಅಲ್ಲಿ ಈ ಸ್ಕೂಲಿಂದ ಇವತ್ತು ಡ್ಯಾನ್ಸ್ ಮಾಡ್ತಿರೋದು ಬಂದು 180 ಜನ ಅಂತೆ. 176, 180 ಜನ ಅಂತ ಹೇಳಿದ್ರು. ಅಷ್ಟು ಜನದಲ್ಲಿ ನನ್ನ ಮಗಳನ್ನು ಹುಡ್ಕೋ ಅಷ್ಟರಲ್ಲೇ ನಂಗೆ ಸಾಕಾಗೋಯ್ತು. ಎಲ್ಲಿದ್ದಾಳೆ ಅಂತ ಹುಡ್ಕೋಕ್ಕೆ ಆಗಲಿಲ್ಲ. ಯಾಕೆಂದರೆ ಎಲ್ಲ ಮಕ್ಕಳು ಒಂದೇ ಥರ ಡ್ರೆಸ್ ಹಾಕಿದ್ರು, ಒಂದೇ ಥರ hairstyle, ಒಂದೇ ಥರ. ನೋಡಿ ಇಲ್ಲಿ ನಾವು ಪ್ರಾಪರ್ಟಿ ಮಾಡಿಕೊಟ್ಟಿದ್ನಲ್ಲ ಅವತ್ತು, ಇದರಲ್ಲಿ ನನ್ನ ಮಗಳು ಕೂಡ ಇದ್ದಾಳೆ. ಎಲ್ಲಿ ಅಂತ ನಾನೇ ಹುಡ್ಕೋ ಅಷ್ಟರಲ್ಲಿ ಡ್ಯಾನ್ಸೇ ಮುಗ್ದೋಯ್ತು. ಒಂದೇ ಒಂದು ಸಲ ನನಗೆ ಕಾಣಿಸಿದ್ಲು ಅಷ್ಟೇ. ಅಂದರೆ ಎಲ್ಲ ಚೇಂಜ್ ಆಗ್ತಿರ್ತಾರಲ್ಲ ಡ್ಯಾನ್ಸ್ ಮಾಡಬೇಕಾದ್ರೆ ಈ ಕಡೆಯಿಂದ ಆ ಕಡೆಗೆ, ಹಂಗಾಗಿ ಒಂದೇ ಸಲ ಕಾಣಿಸಿದ್ದು. ಬಟ್ ಚೆನ್ನಾಗಿ ಬಂತು. ಅಷ್ಟು ಜನನ ಅಷ್ಟು ಚೆನ್ನಾಗಿ ಟ್ರೈನ್ ಅಪ್ ಮಾಡಿದಾರಲ್ಲ, ಅದನ್ನ ನೋಡೋಕ್ಕೇ ಒಂಥರ ಖುಷಿ ಆಯಿತು. ಹಾಗೆ ನೆಕ್ಸ್ಟ್ ಬೇರೆ ಬೇರೆ ಸ್ಕೂಲ್ಗಳ ಫಂಕ್ಷನ್ ಕೂಡ ನಡೀತಾ ಇತ್ತು. ಇವು ನನ್ನ ಮಗಳು ಓದ್ತಾ ಇರೋ ಸ್ಕೂಲಿಂದ ಫ್ರೀಡಮ್ ಫೈಟರ್ಸ್ ಬಗ್ಗೆ, ಅದ್ರ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆನೇ ಏನೋ ಒಂದು ಥೀಮ್ ಥರ ರೆಡಿ ಮಾಡಿದರು. ಚೆನ್ನಾಗಿತ್ತು ನೋಡೋಕ್ಕೆ. ಬಟ್ ಇಲ್ಲಿ ನಾನು ಅದನ್ನೆಲ್ಲ ಒರ್ಜಿನಲಾಗಿ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ ಮ್ಯೂಸಿಕ್ ಎಲ್ಲ ಹಾಕಿದ್ರೆ. ಹಾಗಾಗಿ ನಾನು ಜಸ್ಟ್ ವಾಯ್ಸ್ ಓವರ್ನ ಕೊಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ಬೇರೆ ಬೇರೆ ಸ್ಕೂಲ್ಗಳಲ್ಲೂ ಅಷ್ಟೇ ಇವಾಗ ತುಂಬಾ ಕಾಂಪಿಟೇಷನ್ ನಡೀತಿದೆ ಅಂತಲೇ ಹೇಳ್ಬೋದು. ಒಬ್ರಿಗಿನ್ನ ಒಬ್ಬರು, ಒಬ್ರಿಗಿನ್ನ ಒಬ್ಬರು ಅಂತ ತುಂಬಾ ಚೆನ್ನಾಗಿ ಮಾಡಿದರು. ನನಗಂತೂ ಫುಲ್ ಫಂಕ್ಷನ್ ನೋಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಇದು. ಪ್ರತಿ ವರ್ಷ ಹೋಗ್ತಿದ್ವಿ. ಬಟ್ ಇವತ್ತು ಮನೇಲಿ ಕೆಲಸ ಬೇರೆ ಅರ್ಧ ಬರ್ಧ ಆಗಿದ್ದಿದ್ದರಿಂದ ಮನೇಲಿ ಕೆಲಸ ಕರೀತಾ ಇತ್ತು. ಹಂಗಾದ್ರೂ ಒಂದು 3-4 ಡ್ಯಾನ್ಸ್ ನೋಡಿದ್ವಿ. ಲಾಸ್ಟಲ್ಲಿ ಇನ್ನೂ ಒಂದೆರಡಿತ್ತು. ಅಷ್ಟರಲ್ಲಿ ಅಜ್ಜಿ ನಡಿ ಹೋಗೋಣ ಹೋಗೋಣ ಅಂತಿದ್ರು. ನಾನು ಈಗ ನಮ್ಮ ಮನೇಲಿ ಮಾಡೋದು ಕೆಲಸ ನಮ್ಗೆ ಡೈಲಿ ಇದ್ದಿದ್ದೇನೆ. ಬಟ್ ಈ ಥರ ಫಂಕ್ಷನ್ಗಳು ನಾವು ಪ್ರತಿದಿನ ಸಿಗುತ್ತಾ ನಮ್ಗೆ ನೋಡೋಕ್ಕೆ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಕೂತಿದ್ವಿ. ಕಾವ್ಯ ಕೂಡ ಬಂದಿದ್ದರು. ಅವರು ಒಂದು ಸ್ವಲ್ಪ ಹೊತ್ತು ನಮ್ಮ ಜೊತೆ ಕೂತ್ಕೊಂಡು ಫಂಕ್ಷನ್ ಎಲ್ಲ ನೋಡಿಕೊಂಡು, ಹಾಗೆ ಅಲ್ಲಿ ಆ ಮಕ್ಕಳು ಬೆಳಗ್ಗೆಯಿಂದ ಎಲ್ಲ ಹಸ್ಕೊಂಡಿದ್ರು ಅಂದ್ಬಿಟ್ಟು ಬಾಳೆಹಣ್ಣು ಮತ್ತು ಸ್ವೀಟೆಲ್ಲ ಹಂಚ್ತಾಯಿದ್ರು. ಅದನ್ನು ಕೂಡ ನಮಗೂ ಕೂಡ ಕೊಟ್ಟರು. ತಿನ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ತುಂಬಾ ಕಲರ್ಫುಲ್ಲಾಗಿತ್ತು ಈ ವರ್ಷದ ಇಂಡಿಪೆಂಡೆನ್ಸ್ ಡೇ ಅಂತಲೇ ಹೇಳ್ಬೋದು. ನನಗೆ ನಮ್ಮ ಸ್ಕೂಲ್ ಟೈಮಲ್ಲಿ ನಾವು ಕೂಡ ಈ ಥರ ಎಲ್ಲ ಮಾಡಿದ್ದು ನೆನಪಾಗ್ತಿತ್ತು. ಇದೇ ಫೀಲ್ಡಲ್ಲಿ ನಾನು ಕೂಡ ಅವಾಗೆಲ್ಲ ಮಾಡಿದ್ದೆ ಹೈಸ್ಕೂಲಲ್ಲಿದ್ದಾಗ. ಅದಂತೂ ಒಂದು ಮೆಮೊರಿ ಬಂತು ಅಂತಲೇ ಹೇಳ್ಬೋದು. ನನ್ನ ಮಗಳು ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಿಸಿಲಲ್ಲೇ ಕೂರಿಸ್ಬಿಟ್ಟಿದ್ರು. ಕರ್ಕೊಂಡು ಈಗ ಮನೆಗೆ ಬಂದು ಮತ್ತೆ ನಮ್ಮದು ಬ್ಯಾಕ್ ಟು ವರ್ಕ್ ಅಂತಲೇ ಹೇಳ್ಬೋದು.
ಇನ್ನು ಮಿಕ್ಕಿರೋ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಹಾಗೆ ಎಲ್ಲದನ್ನು ಒಂದೊಂದೇ ಒಂದೊಂದೇ ಜೋಡಿಸ್ಕೊಳ್ಳೋ ಅಷ್ಟರಲ್ಲಿ ಟೈಮೇ ಆಗೋಗ್ತಿತ್ತು. ಎಷ್ಟು ಬೇಗ ಟೈಮ್ ಹೋಗ್ತಾ ಇದೆ ಅಂದರೆ, ನಾವು ಎಷ್ಟು ಕೆಲಸ ಮಾಡ್ತಿದ್ದೀವಪ್ಪ ಇಷ್ಟು ಟೈಮಲ್ಲಿ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಬೇಗ ಬೇಗ ಟೈಮ್ ಹೋಗ್ತಿದೆ. ಕಿಚನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಈಗ ನಾವು ಹಾಲನ್ನ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಫಸ್ಟು ಎಲ್ಲ ಮೇಲ್ಗಡೆ ಇರುವಂಥ ಧೂಳೆಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ವಾರಕ್ಕೊಂದ್ಸಲ ತೆಗಿತಾ ಇರ್ತೀನಿ, ಬಟ್ ಈಗ ಹಬ್ಬ ಆಗಿರೋದ್ರಿಂದ ಧೂಳು ಇದೆಯೋ ಇಲ್ವೋ ಒಟ್ನಲ್ಲಿ ಕ್ಲೀನ್ ಮಾಡೋದಂತೂ ಮಾಡಲೇಬೇಕಲ್ಲ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಆ ಸ್ಕ್ರೀನ್ಗಳು ಎಲ್ಲದೂ ಕೂಡ ಹಾಕ್ಬೇಕಿತ್ತು. ಇವಾಗ ಕಿಟಕಿ ಎಲ್ಲ ಒರೆಸ್ಕೊಂಡು ಸೋಫಾ ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ಆ ಸ್ಕ್ರೀನ್ಗಳು ಮತ್ತು ಸೋಫಾ ಕವರ್ ಎಲ್ಲದನ್ನು ಹಾಕ್ಲೇಬೇಕಿತ್ತು. ಯಾಕೆಂದರೆ ನೆಕ್ಸ್ಟ್ ಡೇನೇ ಹಬ್ಬ ಇದ್ದಿದ್ದು. ಹಂಗಾಗಿ ಒಂದೊಂದೇ ಒಂದೊಂದೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಅಜ್ಜಿ ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿಕೊಡ್ತಿದ್ರು. ನಾನು ಈ ಸೋಫಾ ಮತ್ತು ಕಿಟಕಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೊತಿದ್ದೆ. ಸುಮಾರು ಒಂದು 4-5 ದಿನದಿಂದ ಮಾಡಿದ್ದು ಮಾಡಿದ್ದೆ, ಕೆಲಸ ಮುಗೀತಾನೇ ಇಲ್ಲ. ಇಷ್ಟು ಚಿಕ್ಕ ಮನೆ ಆದ್ರೂ ಕೆಲಸ ಮುಗಿಸೋದೇ ಸಾಕಾಗೋಗ್ತಿದೆ. ಅಜ್ಜಿ ಕೂಡ ಎಲ್ಪಿಗೆ ಬಂದಿದ್ದರು, ಹಂಗಾದ್ರೂ ಕೂಡ ಆಗಲೇ ಇಲ್ವಲ್ಲ ಅಂತ ಒಂಥರ ನಂಗೆ ಟೆನ್ಷನ್ ಆಗೋಗ್ತಿತ್ತು. ನೆಕ್ಸ್ಟ್ ಡೇ ಹೇಗಪ್ಪ ಹಬ್ಬ ಮಾಡೋದು, ಅಷ್ಟು ಟಯರ್ಡ್ ಆಗೋಗಿತ್ತು ಬಾಡಿಗೆ. ಆದರೆ ಏನು ಮಾಡೋಕ್ಕಾಗಲ್ಲ, ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಮಾಡಲೇಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು ಕೂಡ. ಹಾಗೆ ಮನೆ ಕ್ಲೀನೆಲ್ಲ ಮಾಡಿ ಕಸ ಗುಡಿಸಿನೆಲ್ಲ ಎಲ್ಲ ಒರೆಸಿಬಿಟ್ಟು ಈಗ ಮತ್ತೆ ಒಂದು ಸಲ ಶಾಪಿಂಗ್ ಬಂದಿದ್ದೀವಿ. ಹಬ್ಬ ನಾಳೆ ಅನ್ನಂಗೆ ಹಬ್ಬಕ್ಕೆ ಏನೇನು ಬೇಕು ಅಂತ ಇಲ್ಲಿ ತಟ್ಟೆಗಿಡೋದಕ್ಕೆ ಒಂದು ಸ್ವಲ್ಪ ಏನಾದರೂ ತೊಗೊಂಡೋಗೋಣ ಅಂತ ಬಂದ್ವಿ. ನನಗೆ ರವೆ ಉಂಡೆನಾದರೂ ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಿಕ್ಕಾಪಟ್ಟೆ ಕಡಿಮೆ ಇತ್ತು. ಹಂಗಾಗಿ ಇಲ್ಲೇ ರೆಡಿ ಸಿಕ್ತು. ಮನೆಯವ್ರು ಇದನ್ನೇ ತೊಗೊಂಬಿಡು, ಸುಮ್ಮನೆ ಯಾಕೆ ಮನೇಲೆಲ್ಲ ಮಾಡೋದು ಬೇಡ, ಟೈಮ್ ಇಲ್ಲ ಅಂದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ತಿಂಡಿಗಳನ್ನೆಲ್ಲ ತಗೊಂಡ್ವಿ. ಹಾಗೆ ನಂಗೆ ಈ ಥರ ಚಿಕ್ಕದಾಗಿ ದೀಪಗಳು ಬೇಕಿತ್ತು ಆರತಿ ಮಾಡೋಕ್ಕೆ ಅಂದ್ಬಿಟ್ಟು. ಲಾಸ್ಟ್ ಟೈಮು ಒಂದು ದೀಪ ಕಳೆದೋಗ್ಬಿಟ್ಟಿದೆ. ಹಾಗಾಗಿ ಈ ಒಂದು ಈ ಥರ ಚಿಕ್ಕ ಕುಬೇರ ದೀಪ ನಮ್ಮ ಅತ್ತೆ ನಂಗೆ ವೈಭವ ಲಕ್ಷ್ಮಿ ವ್ರತದಲ್ಲಿ ಕೊಟ್ಟಿದ್ದರು. ಅದ್ರ ಜೊತೆಗೆ ಇನ್ನೊಂದನ್ನು ನಾನು ಪೇರ್ ಮಾಡಿಕೊಂಡು ಆರತಿ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ತಟ್ಟೆ ಜೊತೆ ತಗೊಂಡೆ. ಹಾಗೆ ಟ್ರೇಗಳನ್ನೂ ಕೂಡ ತಗೊತಾ ಇದ್ದೀನಿ, ಇದು ತಿಂಡಿಗಳೆಲ್ಲ ಜೋಡ್ಸೋಕ್ಕೆ ಅಂದ್ಬಿಟ್ಟು. ಇದು ಅಷ್ಟೇ, ಲಾಸ್ಟ್ ಟೈಮಲ್ಲಿ ಇದ್ದೋದ್ರಲ್ಲಿ ಒಂದು 3 ಪ್ಲೇಟ್ಗಳು ಒಡೆದೋಗ್ಬಿಟ್ಟಿತ್ತು. ಹಂಗಾಗಿ ಹೊಸದೇ ತೊಗೊಂಬಿಡೋಣ ಒಂದೇ ಥರದ್ದು ಅಂದ್ಬಿಟ್ಟು ಒಂದು 5 ಪ್ಲೇಟ್ಗಳನ್ನ ತಗೊಂಡೆ. ಚೆನ್ನಾಗಿತ್ತು ಸೆರಾಮಿಕ್ ಪ್ಲೇಟ್ಗಳು, ಗ್ಲಾಸ್ ಬೇಡ ಅಂತ ಸೆರಾಮಿಕಲ್ಲಿ ತಗೊಂಡೆ ನಾನು. ಹಾಗೆ ಒಂದೆರಡು ಮ್ಯಾಟ್ಗಳನ್ನೂ ಕೂಡ ನೋಡ್ತಾ ಇದ್ದೀನಿ. ನಮ್ಮ ಕುಣಿಗಲಲ್ಲಿ ಕರ್ನಾಟಕ ಸ್ಟೀಲ್ ಅಂತ ಒಂದು ಶಾಪ್ ಇದೆ. ಇಲ್ಲಿ ಈ ಥರ ಮನೆಗೆ ಬೇಕಾದಂಥ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಕೂಡ ಎಲ್ಲ ತಗೊಂಡು ಹಾಗೆ ಈಗ ಹೂವಿನ ಮಾರ್ಕೆಟಿಗೆ ಬಂದಿದ್ದೀವಿ. ಇವತ್ತು ರೇಟ್ ಕೇಳಿದ್ರೆ ಎಲ್ಲ ಸಿಕ್ಕಾಪಟ್ಟೆ ಶಾಕ್ ಆಗ್ತೀರಾ, ಅಷ್ಟು ರೇಟ್ ಇದೆ ನೋಡಿ. ಹಂಗೇನೆ ವಿಡಿಯೋ ಎಲ್ಲ ಒರ್ಜಿನಲಾಗಿ ಹಾಕ್ತೀನಿ. ಹೆಂಗಣ್ಣ ಕೆಜಿ? ಎಷ್ಟಪ್ಪ? ಎಷ್ಟು? ಹೆಂಗಪ್ಪ ಜೋಡಿ?
ಆ ಹೂವಿನ ಅಂಗಡಿಯಲ್ಲಿ ಇರೋರು ಗೊತ್ತಿರೋರು, ಹಂಗಾಗಿ ನಮ್ಮ ಮನೆಯವರು ತಮಾಷೆ ಕೇಳಿದ್ರು 300 ರೂಪಾಯಿ ಹಾರ ಅಂದರೆ 800 ಅಂತ ಹೇಳಿದ್ರು. ಕೇಳ್ತಿದ್ದಂಗೆ ಶಾಕಾಗೋಯ್ತು. ಹೋದ ವರ್ಷ ಎಲ್ಲ 300-400 ರೂಪಾಯಿಗೆಲ್ಲ ಮಲ್ಲಿಗೆ ಹಾರ ಸಿಕ್ತಿತ್ತು.
ಹಂಗ ಅದು ಏನಪ್ಪ ಅಷ್ಟೊಂದು?
ಈ ಸಲ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗ್ಬಿಟ್ಟಿದೆ.
ಹೋದ ವರ್ಷ 300 ರೂಪಾಯಿ 400 ರೂಪಾಯಿ ಇತ್ತಪ್ಪ, ಈ ಸಲ
ಒಂದು ಮಾಡ್ಕೊಡಿ. ಎಷ್ಟಪ್ಪ ಇವು? ಹಾಂ,
ಜೋಡಿ 150, 100. ಎಷ್ಟಣ್ಣ? ಒಂದಾ? ಜೋಡಿ 150, ಇದು 100.
ಆ ಡೈರಿ ಮಡಗಿದ್ದೀನಿ ಇವನ ಬದ್ಗೆರೆನವ ಹಂಗೆ ನೋಡ್ತಾರ.
ಏನು ಹಿಡ್ಕೋ.
ಇಲ್ಲವೇ ನಾವು ಹೋಯ್ತಾ ಇದ್ದೀವಿ. ಏನ್ ನೋಡ್ತಾರ? ಆ ಮಂಕ್ರಿ ನೋಡ್ಕೊಳ್ಳೋಣ, ಗಾಡಿ ಗಿಡಿ.
ಕನಕಾಂಬ್ರ 400?
400.
200 ರೂಪಾಯಿ.
170 ಕೊಡು, 170.
ತಗೋ, ಚೆನ್ನಾಗಿರವ ಎರಡು ಎತ್ಕೋ, ಚೆನ್ನಾಗಿರೋದು ಎತ್ಕೋ ಎರಡು.
ಹಾಂ,
ಮಲ್ಲಿಗೆ ಹೆಂಗೆ? ಮೊಳ
ಎಷ್ಟು ಬೇಗತ್ತವ್ರಿ?
ಎರಡು. ಬೇರೆ ತಗೋ, ಅಲ್ಲಿ ಒಳಗೆ ಐತೆ ನೋಡಿ, ದಪ್ಪದ್ದು ತಗೋ. ದಪ್ಪದ್ದು ಕೊಡಿ, ದಪ್ಪದ್ದು ಅಲ್ಲಿರೋದು ಕೊಡಿ.
ತಿರ್ಗಬೇಕು ನೀನು ಇದು.
ಹಾಕು ಬ್ಯಾಗ್ಗೆ.
ಏ, ಇರಲ್ಲ.
ನೋಡೋಣ ನೋಡು, ಮತ್ತೆ ನಮಗ್ ಮಾತ್ರ ಅಂತೀಯ. ಕೇಳಷ್ಟು
ಅವ್ರ ಮಲ್ಗ್ಯಾರ ಯಾವ್ದು ಪೂಜೆ ಅವರಲ್ಲಿ? ಹೊಸದ
ಯಾವ್ದು ಅಷ್ಟೆಷ್ಟು ಹೇಳಿ.
ಮಲ್ಗ್ಯಾರ ಎಷ್ಟು?
ಪಕ್ಕದ್ದು
ಪಕ್ಕದಿದ್ದು 1800.
ಪಕ್ಕದ್ದು ಅದ್ರ ಪಕ್ಕ ಅದಣ್ಣ ಚಿಕ್ಕದು
ಹಾಂ,
ಗ್ರೀನ್ ಗ್ರೀನ್ ಐತಲ್ಲ.
ಯಾಕೊಂಚೂರು ಪರ್ಪಲ್ ಕಲರ್ ಹಾಕ್ತಿ ಪೂಜಾ ಅದು.
ಹ್ಞೂ.
ಅದು ಪರ್ಪಲ್ ಕಲರ್ದು ಐತಲ್ಲ ಚೆನ್ನಾಗಿ.
ಏ ಬೇಡ ಬೇಡ, ರುದ್ರಾಕ್ಷಿ ಬೇಡ. ಕೊಡ್ತಾ ಇಲ್ವಾ ನಮಗೆ? ಕೈ ಕೊಟ್ಬಿಡ್ತಾವ್ರ ಅಲ್ಲಿ.
ನೋಡದ್ರಿಗೆ.
ಚೆನ್ನಾಗೈತೆ.
ಹಾಂ.
ಚೆನ್ನಾಗೈತೆ.
ಚೆನ್ನಾಗೈತೆ.
ಈಗಷ್ಟೇ ಮಾರ್ಕೆಟಿಂದ ಬಂದೆ. ಆ ಜನ ನೋಡಿ ಸುಸ್ತಾಗೋಯ್ತು. ಯಪ್ಪ, ಏನು ಶಾಪಿಂಗ್ ಮಾಡ್ತಿದ್ದಾರೆ ಈ ವರ್ಷನೇ. ನಾನಂತೂ ಇಷ್ಟೊಂದು ಜನ ನೋಡಿದ್ದು ಈ ಥರ. ಏನು ಎಷ್ಟೇ ರೇಟ್ ಆದರೂ ಪರವಾಗಿಲ್ಲ, ಎಲ್ಲರೂ ಶಾಪಿಂಗ್ ಮಾಡ್ತಿದ್ದಾರೆ. ಒಂಥರ ಖುಷಿ ಆಯಿತು, ಪರವಾಗಿಲ್ಲ ಜನ ಎಲ್ಲ ಇಷ್ಟೊಂದು ಅಪ್ಡೇಟ್ ಆಗಿದ್ದಾರಲ್ಲ ಅಂತ. ನಮ್ಮದು ಇಷ್ಟು ಶಾಪಿಂಗ್ ಆಗಿದೆ. ಈಗ ಟೈಮ್ ಬಂದು 6 ಆಗಿದೆ. ಇವಾಗ ನಾನು ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ನಾನಕ್ಕೆ ಹೋಗ್ಬೇಕೀಗ. ಸುಸ್ತಾಗೋಯ್ತು ಬಂದು, ಅದಕ್ಕೆ ಒಂದು 5 ನಿಮಿಷ ಕೂತಿದ್ದೀನಿ ರೆಸ್ಟ್ ಮಾಡೋಣ ಅಂದ್ಬಿಟ್ಟು. ಮನೆ ಅಂತೂ ಕಂಪ್ಲೀಟಾಗಿ ಕ್ಲೀನಾಗಿದೆ. ಏನೋ ಒಂಥರ ಸಮಾಧಾನ ಆಗ್ತಿದೆ ಮನಸ್ಸಿಗೆ ಇವಾಗ. ಎಲ್ಲ ಕ್ಲೀನ್ ಆದಮೇಲೆ ಖುಷಿ ಆಯಿತು. ಮೊನ್ನೆ ಮೊನ್ನೆ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದು ಈಗೆಲ್ಲ ಮರ್ತೋಯ್ತು. ಈಗ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಲಕ್ಷ್ಮಿನ ಕೂರ್ಸೋಕ್ಕೆ ರೆಡಿ ಮಾಡಬೇಕು. 9 ಗಂಟೆ ಮೇಲೆ ಮಾಡೋಣ ಅಂತ. ಪ್ರತಿ ಸಲ ಈ ವಾಲ್ ಹತ್ರ ಕೂರಿಸ್ತಿದ್ದೆ, ಈ ಸಲ ನೋಡೋಣ ಇಲ್ಲಿಡೋಣ ಅಂತ ಅನ್ಕೊತಿದ್ದೀನಿ. ಅಂದರೆ ಇಲ್ಲಿ ಓಡಾಡೋಕ್ಕೆ ಜಾಗ ಸಾಕಾಗಲ್ಲ, ಸ್ವಲ್ಪ ಚಿಕ್ಕದಾಗಿರೋದ್ರಿಂದ. ಇಲ್ಲಾದರೆ ಒಂದು ಕಡೆಗೆ ಫುಲ್ ಕ್ಲೀನಾಗಿ ಇರಲಿ ದೇವ್ರ ಮನೆ ಪಕ್ಕನೇ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೋಡೋಣ, ಮನೆಯವ್ರು ಬರಬೇಕು, ಅವ್ರ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಅಷ್ಟರಲ್ಲಿ ರೆಡಿ ಮಾಡೋಣ ಅಂತ ಹೇಳಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಅಷ್ಟರಲ್ಲಿ ರೆಡಿ ಮಾಡ್ಕೊಂಡಿದ್ರೆ ಬರ್ತಾರೆ. ಕಿಚನ್ ಅಂತೂ ಫುಲ್ಲು ರೆಡಿ ಆಯಿತು, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾಯಿಂದ. ನೋಡಿ, ಕಲ್ಲು ಹಾಕಿದ್ಮೇಲೆ ಕಿಚನ್ ಈ ಥರ ಕಾಣಿಸ್ತಿದೆ. ಆ ಲೈಟೆಲ್ಲ ತೆಗ್ದ್ಬಿಟ್ಟಿದ್ದೀನಿ, ಅದು ಯಾಕೋ ಆನ್ ಆಗ್ತಿರ್ಲಿಲ್ಲ, ಅದಕ್ಕೆ ನೋಡೋಣ ಮತ್ತೆ ಬೇರೆ ಏನಾದರೂ ತಂದರೆ ಮತ್ತೆ ಹಾಕೋದ ಏನೋ ನೋಡಬೇಕು. ಯಾಕೋ ಇತ್ತೀಚೆಗಾಗಲೇ ಬೇಜಾರಾಯಿತು ಸ್ವಲ್ಪ ಅದು. ನೋಡೋಣ, ಹೇಳಿದ್ದೀನಿ ಮನೆಯವ್ರಿಗೆ ಅದು ಅಂಟಿಸೋ ಥರ ಬರುತ್ತಂತೆ, ಅದಕ್ಕೆ ತಂದು ಅಂಟಿಸೋಣ ನೋಡೋಣ ಅಂತ. ಬಟ್ ಈಗ ಇಷ್ಟು ಕ್ಲೀನಾಗಿದೆ. ಕಲ್ಲು ಹಾಕಿದ ಮೇಲೇ ಒಂಥರ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗೀಗ ಇದನ್ನು ನೋಡಿ. ಇದನ್ನು ಸ್ವಲ್ಪ ಇಲ್ಲಿದ್ದನ್ನು ಆ ಕಡೆಗೆ ಶಿಫ್ಟ್ ಮಾಡಿದ್ದೀನಿ, ಸ್ವಲ್ಪ ಜಾಗ ಸಿಕ್ತು ನಂಗೆ ಇನ್ನೂ ಸ್ವಲ್ಪ. ಇವಾಗ ಅವಾಗವಾಗ ಸ್ವಲ್ಪ ಸ್ವಲ್ಪ ಚಿಕ್ಕ ಪುಟ್ಟ ಚೇಂಜಸ್ ಮಾಡ್ತಾಯಿದ್ರೆ ಒಂಥರ ಚೇಂಜ್ ಆದರೆ ಒಂದು ಸ್ವಲ್ಪ ಖುಷಿ ಇರುತ್ತೆ, ಒಂದು ಸ್ವಲ್ಪ ಏನೋ ಹೊಸ ಥರ ಕಾಣಿಸ್ತಿರುತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಆ ಕಡೆಗೆ ಚೇಂಜ್ ಮಾಡಿದ್ದೀನಿ. ಫೈನಲಾಗಿ ಈ ಥರ ಕಾಣಿಸ್ತಿದೆ. ಏನೋ ಒಂಥರ ಖುಷಿ ಅಡುಗೆ ಮನೆಗೆ ಬರೋಕ್ಕೆ ಇವಾಗ. ಇಲ್ಲೂ ಅಷ್ಟೇ, ಇದೆಲ್ಲ ನಾರ್ಮಲಾಗಿ ಫಸ್ಟ್ ಹೆಂಗಿತ್ತು ಅದೇ ಥರನೇ ಜೋಡಿಸ್ಕೊಂಡಿದ್ದೀನಿ. ಗ್ರೋಸರೀಸ್ ತರಕ್ಕೆ ಹೋಗ್ಬೇಕಿತ್ತು, ಈ ಶಾಪಿಂಗ್ ಹೋಗೋ ಇದರಲ್ಲಿ ಅದೆಲ್ಲ ಮರ್ತೇ ಹೋಯ್ತು. ಮತ್ತು ಈಗ ಸದ್ಯಕ್ಕೆ ಇರೋದ್ರಲ್ಲಿ ಮಾಡೋಣ ನೋಡೋಣ, ಹಬ್ಬ ಎಲ್ಲ ಆದಮೇಲೆ ಮತ್ತೆ ತೊಂದರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆಯೋ ಅಷ್ಟರಲ್ಲಿ 7:30 8 ಗಂಟೆ ಆಗೋಯ್ತು.
ಇನ್ನೇನು ಡೆಕೋರೇಷನ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ನಂಗೊಂದು ಸ್ವಲ್ಪ ತಲೆಗೆ ಐಡಿಯಾ ಬೇರೆ ಬೇರೆದೇ ಬರ್ತಾ ಇರುತ್ತೆ. ಮುಂಚೆನೇ ಎಲ್ಲ ನಾನು ಪ್ಲ್ಯಾನ್ ಮಾಡೋಕ್ಕೆ ಹೋಗಲ್ಲ. ನನಗೆ ಸಡನ್ನಾಗಿ ಏನಾದರೂ ಯಾವತ್ತೋ ಎಲ್ಲೋ ಏನೋ ಒಂದು ನೋಡಿರ್ತೀನಿ, ಅದು ತಲೆಯಲ್ಲಿ ಇರುತ್ತಲ್ಲ. ಈಗ ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದೊಂದೇ ಒಂದೊಂದೇ ಅದು ಬೇಕು ಇದು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆವಾಗ ಒಂದಷ್ಟು ನನ್ನ ತಲೆಯಲ್ಲಿ ಏನಿತ್ತು ಅದನ್ನು ತಗೊಂಬರೋಣ ಅಂದ್ಬಿಟ್ಟು ಈಗ ಬಂದಿದ್ದೀವಿ. ಡೆಕೋರೇಷನ್ ಸ್ಟಾರ್ಟ್ ಮಾಡುವಾಗ ಬಂದಿದ್ದು ತಲೆಗಿದು, ಈ ಹೊಸ್ದಾಗಿ ಏನಾದರೂ ಈ ಟ್ರೈ ಮಾಡೋಣ ಡೆಕೋರೇಷನಲ್ಲಿ ಸಿಂಪಲ್ಲಾಗಿ ಅಂತ ಅನ್ನಿಸ್ತು. ಹಂಗಾಗಿ ಒಂದು ಸ್ವಲ್ಪ ಈ ಥರ ಲೋಟಸ್ಸು ಮತ್ತು ಬ್ಯಾಕ್ ಡ್ರಾಪಿಗೆ ಸ್ಕ್ರೀನ್ ಥರ ಒಂದು ನನ್ನ ಹತ್ರ ಸ್ಯಾರಿ ಇತ್ತು, ಯೂಸೇ ಮಾಡಿರಲಿಲ್ಲ. ಅದಕ್ಕೆ ಅದ್ರ ಮೇಲೆ ಬೇರೆ ಏನಾದರೂ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಂಗೆ ಮಾಡೋಣ ಅಂತ ಐಡಿಯಾ ಮಾಡಿ ಕೆಲವೊಂದಷ್ಟು ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ದೀವಿ. ಇದು ನಮ್ಮೂರಲ್ಲಿರೋ ಹೋಲ್ಸೇಲ್ ಶಾಪು, ತುಂಬಾ ಚೆನ್ನಾಗಿದೆ. ಡೆಕೋರೇಟಿವ್ ಐಟಮ್ಸ್ ಎಲ್ಲ ಸಿಗುತ್ತೆ. GKBMS field ಆಪೋಸಿಟಲ್ಲಿದೆ, ಅಲ್ಲಿ ತಗೊತಾ ಇದ್ದೀವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ನಾನು ಯಾವ ರೀತಿ ರೆಡಿ ಮಾಡಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿದವ್ರಿಗೆಲ್ಲ thank you so much. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.